ಆಲೂರು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬುರವರ ಪರವಾಗಿ ಮತಯಾಚನೆಗೆ ಬಂದಂತ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ ಎತ್ತಿನ ಹೊಳೆ ನೀರು ಕೊಡ್ಬೇಕು, ನಮ್ಮ ಹೆಣ್ಮಕ್ಳು ನೀರನ್ನ ಏನು ತೊಂದರೆ ಅನುಭವಿಸ್ತಾ ಇದ್ರೆ ಅದನ್ನ ನೀಗಿಸ್ಬೇಕಂತ ಹೇಳಿ ನಮ್ಮ ಸದಾನಂದ ಗೌಡರು ಸಾಹೇಬರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಮಂಗಳೂರು ಭಾಗದಲ್ಲಿ ಅಲ್ಲಿನ ಜನ ನಮ್ ನೀರ್ ತಗೊಂಡೋಗಿ ಇದ್ ಕಡೆ ಕೊಡ್ತೀರಾ, ನಿಮ್ ಸೀಟ್ನೇ ಅಲ್ಲಾಡಿಸ್ತೀರಿ ಅಂತ ಇದ್ ಮಾಡಿದ್ರೇನು, ನಾನ್ ಸೀಟ್ ಹೋದ್ರೇನು ಪರವಾಗಿಲ್ಲ, ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಸದಾನಂದ ಗೌಡ ಸಾಹೇಬರಿಗೆ ನೀವು ಜೋರಾಗಿ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಧನ್ಯವಾದಗಳನ್ನ ಹೇಳ್ಬೇಕು. ಮಂಡಲದ ಅಧ್ಯಕ್ಷರಾದಂತ ಗುರುತುಕವಾಗಿ ಈ ಸಲ ನೀವು ತೆನೆ ಹೊತ್ತ ರೈತ ಮಹಿಳೆ ಕಮಲಮ್ಮ ತೆನೆ ಹೊತ್ಕೊಂಡು ಓದ್ತಾ ಇರ್ತಕ್ಕಂಥ ರೈತ ಮಹಿಳೆ, ಅದಕ್ಕೆ ನೀವು ಓಟ್ ಹಾಕ್ಬೇಕು. ನೋಡಿ, ಕಮಲಮ್ಮನು ತೆನೆ ಎತ್ಕೊಂಡು ಹೋಗ್ತಾ ಇರೋದು, ಆ ಅದಕ್ಕೆ ನೀವು ಸಿಂಬಲ್ಗೆ ಒಳಕ್ ಹೋದ ತಕ್ಷಣ ಓಟ್ ಹಾಕ್ಬೇಕು. ಈ ಕಾಂಗ್ರೆಸ್ ಅವರೆಲ್ಲ ನೀವು ನೋಡಿದಿರಿ, ಹಿಂದೆ ಎಲ್ಲ ಓಟ್ಗಳು ಹಾಕಿದಿರಿ. ಯಾರ್ಯಾರು ಕರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ರಿ ಕೈ ಎತ್ರಿ ನೋಡೋಣ. ಕರೋನಾ ಇಂಜೆಕ್ಷನ್ ಯಾರ್ಯಾರು ಹಾಕ್ಸ್ಕೊಂಡಿದ್ರಿ? ಅವ ನೀವ್ ಎಸ್ಕೊಳ್ಳಿಲ್ಲ, ಇಂಕೊಂದು ತೇಪಿಸ್ತಾನಂತೆ. ನೀವೇನಾದ್ರು ಕರೋನಾ ಇಂಜೆಕ್ಷನ್ ಕಾಸು ಕೊಟ್ರಾ? ಕೊಟ್ರಮ್ಮ? ಇಲ್ಲ. ಕರೋನಾ ಟೈಮಲ್ಲಿ ಮೂವತ್ತೆರಡು ತಿಂಗಳು ಮನೆನಾಗ ಮಕ್ಕಳು ಒಬ್ರಿದ್ರೆ ಹತ್ತು ಕೆಜಿ, ಇಬ್ಬರಿದ್ರೆ ಇಪ್ಪತ್ತು ಕೆಜಿ, ಮೂವರಿದ್ರೆ ಮೂವತ್ತು ಕೆಜಿ, ನಾಲ್ಕು ಜನ ಇದ್ರೆ ನಲ್ವತ್ತು ಕೆಜಿ, ಐದ್ ಜನ ಇದ್ರೆ ಐವತ್ತು ಕೆಜಿ, ಮೂವತ್ತೆರಡು ತಿಂಗಳು ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಹೆಣ್ಮಕ್ಳು ಗ್ಯಾಸ್ ಮಳೆ ಬಂದಾಗ ಸೌದೆ ನಂದೋಗಿರ್ತೈತೆ, ಯಜಮಾನ್ರು ಬಂದ ಏ ಬನ್ನಿ ಸೇಸಿನವ, ಒಣ್ ಸೇಸಿನವ, ಸಂಗ್ ಸೇಸಿನವ ಅಂತಾರೆ. ಸೌದೆ ನಂದೋಗಿದೆ ಅಂದ್ರೆ ಬಿತ್ತು ಏಟುಗಳು. ಅದನ್ನ ತಪ್ಪಿಸೋದಕ್ಕೆ ಹೊಗೆ ಹಿಡಿದು ಎಷ್ಟೋ ಜನಕ್ಕೆ ಬ್ಲಡ್ ಕ್ಯಾನ್ಸರ್, ಆಸ್ಮಾ, ಇನ್ನೊಂದು ಮತ್ತೊಂದು ಕಾಯಿಲೆಗಳು ಬಂದಂತ ಸಂದರ್ಭದಲ್ಲಿ ಅದನ್ನೆಲ್ಲ ನೀಗಿಸ್ಬೇಕು, ಹೆಣ್ಮಕ್ಳ ಜೀವನ ಚೆನ್ನಾಗಿರ್ಬೇಕಂತ ಹೇಳಿ ನಮ್ಮಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನ ಫ್ರೀ ಆಗಿ ಕೊಟ್ಟು ಈಗ ಆರ್ನೂರು ರೂಪಾಯಿಗೆ ಆ ಗ್ಯಾಸ್ ಸಿಲಿಂಡರ್ ಕೊಟ್ಟು ಮುನ್ನೂರು ರೂಪಾಯಿ ಸಬ್ಸಿಡಿ ಕೊಡ್ತಾ ಇರ್ತಕ್ಕಂಥ ಒಂದು. ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಸಾವಿರದ ನಾನ್ನೂರು ರೂಪಾಯಿ ಇತ್ತು, ಇವತ್ತು ಬರೀ ಆರ್ನೂರು ರೂಪಾಯಿ ಕೊಡ್ತಾವ್ರೆ. ನಾವು ಒಂಬೈನೂರು ರೂಪಾಯಿ ಕಟ್ಟಿದ್ರೆ ಆರ್ನೂರು ರೂಪಾಯಿ ಮತ್ತೆ ನಮ್ಮ ಅಕೌಂಟ್ಗೆ ವಾಪಸ್ ಬರುತ್ತೆ. ಇದನ್ನ ಕೊಟ್ಟಿರೋದು ಯಾರು? ನರೇಂದ್ರ ಮೋದಿಜಿ ಅವರು. ಇವತ್ತು ಕೇಂದ್ರದಿಂದ ಐದ್ ಕೆಜಿ ಅಕ್ಕಿ ಕೊಡ್ತಾವ್ರೆ, ಅದು ಕೊಟ್ಟಿರೋದು ಯಾರು? ನರೇಂದ್ರ ಮೋದಿಜಿ ಅವರು. ಸಿದ್ದರಾಮಯ್ಯನವರು ಈ ಕಾಂಗ್ರೆಸ್ ಅವರು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು ಎಲೆಕ್ಷನ್ ಟೈಮ್ ಅಲ್ಲಿ, ಕೊಟ್ರಾ? ಯಾರ್ಯಾರ ಅಕೌಂಟ್ಗೆ ಎರಡ್ ಸಾವಿರ ರೂಪಾಯಿ ಕಾಸು ಕೊಟ್ಟದಾಗ ಇಲ್ಲಿ ಕೈ ಎತ್ರಿ ನೋಡೋಣ. ಊರಿಗೆ ಒಬ್ಬರು ಕೊಟ್ಟು ಇನ್ನು ತೊಂಬತ್ತು ಜನ ಕಾಸು ಕೊಟ್ಟಿಲ್ಲ. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿ ಕೊಡ್ದಿರ ಕೇಂದ್ರದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಕ್ಕಿ ಕೊಟ್ರೆ ಅದರಲ್ಲಿ ಎರಡು ಕೆಜಿ ಅಕ್ಕಿ ಸಿದ್ದರಾಮಯ್ಯ ನೋಡುದು ಮಣ್ಣಿರೋ ರಾಗಿ ಕೊಡ್ತಾ ಇರ್ತಕ್ಕಂಥದ್ದು ಈ ಕಾಂಗ್ರೆಸ್ನವರು. ನೀವ್ ಕೇಳ್ಬೇಕು, ಸಿದ್ದರಾಮಪ್ಪ ಯಾಲಮ್ಮ భీమ్ తింటా ఉండవు, మా పేదలు భీమ్ కావాల మీకు, అది ఇచ్చే ఐదు కేజీలు ఆ మన్నుండే రాగొద్దు, మేమంతా పంటాము ఇక్కడ ಅಂತ ಹೇಳ್ಬಿಟ್ಟು ಹೇಳಿ ನೀವೆಲ್ಲ ಕೇಳ್ಬೇಕು. ಕೇಳ್ತಿರ್ತಾರೆ, ಕೇಳ್ಬೇಕು. ఊర్లోకి వస్తే ఏ ఆ ఐదు కేజీ బియ్యం పెట్టేసి ఇన్ని నెలలు ఇన్ని నెలలు రెండు రెండు కేజీలు కొట్టిండారు కదా, దాన్ని పెట్టేసి ఆమెకి ఓట్లకి రాండా ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ಬೇಕು. ಕೃಷ್ಣಾರೆಡ್ಡಿ ಅಣ್ಣವ್ರು ಇದ್ದಾಗ ಇಲ್ಲ ಬೇಕಾದಷ್ಟು ಡೆವಲಪ್ಮೆಂಟ್ ಕೆಲಸಗಳು ಚಿಂತಾಮಣಿ ತಾಲೂಕಿನಲ್ಲಿ ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ, ನೀವು ನನ್ನನ್ನ ಎಂ ಪಿ ಮಾಡಿದಾದ್ಮೇಲೆ ನೀವೇನು ಬೇರೆ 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 ಅವ್ರ ಮನೆಗಳ ಹತ್ರ ಹೋಗಿ ನೀರ್ ಕೊಡ್ತಾ ಇದ್ರಿ, ಇವಾಗ ಮನೆ ಮನೆ ಹತ್ರ ನಲ್ಲಿ ಮುಖಾಂತರ ನೀರ್ ಕೊಡ್ಬೇಕು ಪ್ರತಿಯೊಬ್ಬರು ಮನೆಗೂ ಅಂತ ಹೇಳಿ ನೀವು ಎಂ ಪಿ ಆಗಿ ನನ್ನ ಗೆಲ್ಸಿದ್ದಾದ್ಮೇಲೆ ಹೋಗಿ ಕೇಳಿದೆ ಮೋದಿ ಸಾಹೇಬ್ರಿಗೆ, ಸಾಹೇಬ್ರೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಭಾಗದಲ್ಲಿ ಸಾವಿರದ ಐನೂರು ಅಡಿ ಸಾವಿರದ ಎಂಟುನೂರು ಅಡಿ ಬೋರ್ ಹಾಕಿರೋ ನೀರ್ ಸಿಕ್ಕಲ್ಲ, ನಮ್ಮ ಹೆಣ್ಮಕ್ಳ ಬೋರ್ ಹಾಕೋದಕ್ಕೂ ವಾಲೆ ಮಾಂಗಲ್ಯ ಚೈನು ಜುಮ್ಕಿ ಅದು ಇದು ಎಲ್ಲ ಬಿಚ್ಚಿ ಕೊಟ್ಬಿಟ್ಟಿದ್ದಾರೆ ನಮ್ಮ ಅಣ್ಣಂದ್ರಿಗೆ ಎಲ್ಲ ಆಡ್ಬೇಕು ಕುದ್ವಿಕ್ ಬಿಟ್ಟವ್ರೆ. ದಯವಿಟ್ಟು ಆ ಸಿಕ್ಕಂತ ಒಂದೊಂದು ನದಿ ನೀರಲ್ಲೂ ಅದನ್ನ ಕೂಡಿಕೆ ಕೃಷಿ ಹೊಂಡ ಮಾಡ್ಕೊಂಡು ಬೆಳೆ ಬೆಳೆದು ಇವತ್ತು ಇಡೀ ದೇಶಕ್ಕೆ ಇಡೀ ಪ್ರಪಂಚಕ್ಕೆ ನಮ್ಮಲ್ಲಿ ಬಿಗ್ಗೆಸ್ಟ್ ಮ್ಯಾಂಗೋ ಮಾರ್ಕೆಟ್ ಅಂದ್ರೆ ನಮ್ ಕೋಲಾರ, ಚಿಂತಾಮಣಿ, ಶ್ರೀನಿವಾಸಪುರ. ನಮ್ ಬಿಗ್ಗೆಸ್ಟ್ ಮ್ಯಾಂಗೋ ಟೊಮಾಟೊ ಮಾರ್ಕೆಟ್ ಅಂದ್ರೆ ನಮ್ಮ ಕೋಲಾರ. ಅದರಲ್ಲೂ ತರಕಾರಿಗಳನ್ನ ಬೆಳೆದು ಈ ಕಡೆ ಆಂಧ್ರ, ಆ ಕಡೆ ತಮಿಳುನಾಡು, ಈ ಕಡೆ ಬೆಂಗಳೂರಿಗೆ ಕೊಡ್ತಾ ಇರ್ತಕ್ಕಂಥದ್ದು, ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಉತ್ತಮವಾದಂತ ಒಳ್ಳೆ ಜನ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥವ್ರು. ಅವ್ರಿಗೆ ನೀವು ನೀರು ಕೊಡ್ಬೇಕು ಅಂತ ಹೇಳಿದಾಗ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ಬಿಡುಗಡೆ ಮಾಡಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತ ಹೇಳಿ ಯೋಜನೆ ತಂದಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ, ಎರಡು ಬಾರಿ ಪ್ರಧಾನಮಂತ್ರಿ ಆಗಿ, ಈಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂರನೇ ಸಲ ಪ್ರಧಾನಮಂತ್ರಿ ಆಗ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಒಂದೇ ಒಂದು ದಿನಾನೂ ರಜೆ ಹಾಕ್ತೀರಾ? ನಾವೆಲ್ಲಾರು ತೋಟದಾಗ ಹೋಗಿ ಒಂದ್ ಎರಡು ದಿನ ಕೆಲಸ ಮಾಡ್ಬಿಟ್ರೆ ಮೂರನೇ ದಿನ ಯಾರಾದ್ರೂ ಬಂದ್ರೆ ಇಲ್ಲ ಅಂತ ಹೇಳು, ಬಿಸಿ ಬಿಸಿ ನೀರ್ ಕಾಯಿಸು, ಸ್ನಾನ ಮಾಡ್ದೆ ಅದ್ ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಯಜಮಾನ್ರು. ಅಷ್ಟೌದು, ಒಂದು ದಿನಾನೂ ರಜೆ ಹಾಕ್ತೀರಾ? ನಮ್ ದೇಶದ ಜನ ಚೆನ್ನಾಗಿರ್ಬೇಕು, ನಮ್ ಮಕ್ಕಳು ಚೆನ್ನಾಗಿರ್ಬೇಕು, ಎಲ್ಲಾರ್ಗು ಒಳ್ಳೇದ್ ಮಾಡ್ಬೇಕಂತ ಹೇಳಿ ಪ್ರತಿ ಬಡವ್ರ ಮನೆಗಳಿಗೂ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ನೀವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಫ್ರೀ ಟ್ರೀಟ್ಮೆಂಟ್ ಕೊಡ್ಬೇಕಂತ ಹೇಳಿ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಒಂದೊಂದು ಲಕ್ಷ.
ನೇರವಾಗಿ ಅವರ ಅಕೌಂಟ್ಗಳಿಗೆ ಸ್ತ್ರೀಶಕ್ತಿಯವರು ಅವರನ್ನು ಸಬಲರಾಗ್ಬೇಕು, ಅವರನ್ನು ಉತ್ತಮವಾದಂತ ಜೀವನ ಮಾಡ್ಬೇಕಂತ ಹೇಳಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನೀವು ಓಡಾಡುತ್ತ ಕಾಂಕ್ರೀಟ್ ರೋಡ್ ಇರ್ಬೋದು, ಕಾಂಕ್ರೀಟ್ ಡ್ರೈನೇಜ್ ಇರ್ಬೋದು, ಐಮಾಸ್ ಲೈಟ್ಗಳಿರ್ಬೋದು, ಇದನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವ್ರು ಹೇಳಿದ್ರು ಬಸ್ ಬಿಟ್ಬಿಡ್ತೀನಿ ಅಂತ, ಈ ಹಳ್ಳಿಗೆ ಬಸ್ ಬರ್ತೈತಾ? ಬರ್ತದಮ್ಮ? ಎಲ್ಲೋ ಒಂದ್ ಕಡೆ ಅಲ್ಲೆಲ್ಲ ಬರ್ತಾವೆ. ಹತ್ತು ಬಸ್ ಓಡಾಡುತ್ತಾ ಇದ್ರೆ ಜಾಗದಲ್ಲಿ ಎರಡು ಬಸ್ಸು. ನಮ್ ಸ್ಕೂಲ್ ಮಕ್ಕಳು ನ್ಯಾಯ ಬಸ್ಗಳಿಗೆ ಹೋಗಕ್ ಬಸ್ಗಳಿಲ್ಲ, ಹಂಗೆ ಮಾಡಾಕವ್ರೆ ಡಕೋಟ ಬಸ್ಗಳು. ಯಾವ್ದು ಹಳೆಯವ್ರು ರಿಪೇರಿ ಆಗಿದ್ವಲ್ಲ ಅವ್ರು ಹಾಕವ್ರೆ. ನಮ್ಮ ಮಕ್ಕಳು ಯಾರು S L C P U C ಓದವ್ರೆ ಅವ್ರಿಗೆ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳವ್ರು. ನಮ್ಮ ಮಕ್ಕಳಿಗೆ ಏನಾದ್ರು ಕಾಸು ಬರ್ತೈತೆ ನಮ್ಮ? ಗೊತ್ತಾಯ್ತಾ ನಿಮ್ಗೆ? ಏನಾದ್ರು ಬರ್ತೈತಪ್ಪ ಯೂಟ್ಯೂಬ್? ಬರಲ್ಲ, ಯಾರಿಗೂ ಕಾಸು ಬಂದಿಲ್ಲ. ಎಲ್ಲ ಬರೀ ಸುಳ್ಳೇ ಹೇಳಿರ್ತಕ್ಕಂಥದ್ದು. ಸುಳ್ಳು ಹೇಳಿ ಓಟ್ ಹಾಕ್ಸ್ಕೊಂಡು ಇವತ್ತು ಕಾನೂನಿನಲ್ಲಿ ಡೆವಲಪ್ಮೆಂಟ್ ಮಾಡ್ತೀರಿ, S C S T development ಮಾಡ್ತೀರಿ ಅಂತ ಹೇಳಿ ಅದಕ್ಕೆ ಇಟ್ಟಿರ್ತಕ್ಕಂಥ ಮೂರ್ ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಹಣವನ್ನ, ಹದಿಮೂರ್ ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಹಣವನ್ನ ಗುಳುಂ ಮಾಡಿ ಗ್ಯಾರಂಟಿಗಳು ಕೊಟ್ಟಿದ್ದೀರಿ ಅಂತ ಹೇಳಿ ಎಸ್ ಸಿ ಎಸ್ ಟಿ ಜನಾಂಗ ಮಾಡ್ತೀರಿ, ಎಸ್ ಸಿ ಎಸ್ ಟಿ ಉದ್ಧಾರ ಮಾಡ್ತೀರಿ, ಅದ್ ಮಾಡ್ತೀರಿ, ಇದ್ ಮಾಡ್ತೀರಿ ಅಂತ ಏನು ಮಾಡಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವ್ರ ತಂದೆ ಟೀ ಮಾಡ್ತಾ ಇದ್ರು, ಟೀ ಮಾಡ್ತಾ ಇದ್ರು, ಚಿಕ್ಕ ಟೀ ಅಂದ್ರೆ ಯಾಕೆ ಹಾಕೊಂಡಿದ್ರು. ಅಂತವ್ರ ಮಗನು ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿ ಆಗಿ ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರ ಮಾಡ್ತೀರಾ, ಹಗಲು ರಾತ್ರಿ ನಮ್ಮನ್ನೆಲ್ಲ ಚೆನ್ನಾಗಿಡ್ಬೇಕಂತ ಹೇಳ್ಬಿಟ್ಟು ಏನು ಇವತ್ತು ಕೆಲಸ ಮಾಡ್ತಾ ಇದಾರೆ. ಅಂತ ಅವ್ರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಾ ಬೇಡ? ಆಗ್ಬೇಕಾ ಬೇಡ? ಆಗ್ಬೇಕಂದ್ರೆ ನಮ್ಮ ಮಲ್ಲೇಶ್ ಬಾಬು ನಮ್ಮ ಜಿಲ್ಲೆಯವರೇ, ನಮ್ಮ ಲೋಕಸಭಾ ಕ್ಷೇತ್ರದವರೇ. ಇವ್ರ ತಾಯಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ರು, ಇವ್ರ ತಂದೆ I A S officer ಆಗಿದ್ರು. ಇಲ್ಲಿ ನಮ್ ಕೋಲಾರ್ಗೆ ಕೆ ಎಂ ಎಫ್ ಡೈರಿ ಬಂದೈತಂದ್ರೆ ಅದು ಕಾರಣ ಇವರು. ಟಂಕ ಇಂಡಸ್ಟ್ರಿಯಲ್ ಏರಿಯಾ ಬಂದೈತಂದ್ರೆ ಅದು ಕಾರಣ ಇವರು. ಕೈವಾರದಲ್ಲಿ ವನ್ಯಮೃಗಗಳನ್ನ ತಗೊಂಬಂದು ಅಲ್ಲಿ ಝೂ ಮಾಡಿದ್ದು ಇವ್ರ ತಂದೆಯವರೇ. ಅದಕ್ಕೋಸ್ಕರ ಇವ್ರಿಗೆ ಜನಸೇವೆ ಮಾಡ್ಬೇಕು, ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜನ ಚೆನ್ನಾಗಿರ್ಬೇಕು ಅಂತ ಹೇಳಿ ಆ ಪಣ ತೊಟ್ಟು ನಮ್ ತಂದೆ ನಮ್ ತಾಯಿ ಅವ್ರು ಮಾಡಿರ್ತಕ್ಕಂಥ ಹಾದಿಯಲ್ಲಿ ನಿಮ್ ಸೇವೆ ಮಾಡ್ಬೇಕು, ನೀವೆಲ್ಲ ನಮ್ ಕುಟುಂಬದವ್ರು ಅಂತ ಹೇಳಿ ಭಾವಿಸಿ ನಿಮ್ ಮನೆ ಮಗನಾಗಿ ಇವತ್ತೇನು ಮತಯಾಚನೆ ಮಾಡಕ್ ಬಂದಿದ್ದಾರೆ. ದೇವೇಗೌಡರು ಸಾಹೇಬರು ತೊಂಬತ್ತೊಂದು ವರ್ಷ ಆಗಿರೋದು, ಈ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಆಗ್ಬೇಕು, ಈ ಕಾಂಗ್ರೆಸ್ ಅವ್ರು ಹಾಕ್ಕೊಡ್ದು ಅಂತ ಹೇಳ್ಬಿಟ್ಟು ಹೇಳಿ ಪಣ ತೊಟ್ಟು ಇವತ್ತು ಬಂದವ್ರೆ. ಆ ಸಿದ್ದರಾಮಯ್ಯ ಹೇಳೋರು ಜೆ ಡಿ ಎಸ್ ಎಲ್ಲಿದೆ ಅಂತ ಹೇಳಿ. ಅದಕ್ಕೋಸ್ಕರ ನೀವು ಜೆ ಡಿ ಎಸ್ ಪಕ್ಷ ಚಿಹ್ನೆ ಕಮಲಮ್ಮನ ಎತ್ಕೊಂಡಿರ್ತಕ್ಕಂಥ ತೆನೆವಂತ ರೈತ ಮಹಿಳೆ, ಆ ಗುರುತಿಗೆ ನೀವು ಇಪ್ಪತ್ತಾರನೇ ತಾರೀಕು ಓಟ್ ಹಾಕ್ಬೇಕು. ಇವರು ಕಾಂಗ್ರೆಸ್ ಅವ್ರು ಬಂದು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ತಾರೆ. ದಿನದ ಕುಳಕ್ ಹೋಗಿ ವರ್ಷದ ಕುಳ್ ಕಳ್ಕೊಳಕ್ ಹೋಗ್ಬೇಡ್ರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ರೆ ನಾವು ನೆಮ್ಮದಿಯಿಂದ ಜೀವನ ಮಾಡ್ಬೋದು, ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಗುತ್ತೆ. ಇಲ್ಲಿ ನೋಡ್ರಿ, ಬಸ್ಸಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡಿರ್ತಕ್ಕಂಥದ್ದು ನಾವೇ.
ನಮ್ಮ ಕಾಲದಲ್ಲೇ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ರು, ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ರು. ನಮ್ಮ ಮಕ್ಕಳು ಎಲ್ಲ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡೋದು ಬೇಡ ಅಂತ ಹೇಳಿ ಇಲ್ಲೇ ಕೈವಾರ ಕ್ರಾಸ್ ಅಲ್ಲಿ ನಾವು ಅದನ್ನ ಫ್ಯಾಕ್ಟರಿಗಳನ್ನ ಮಾಡಿ ನಮ್ಮ ಮಕ್ಕಳೆಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದೊಂದು ಎಕರೆಗೆ ಎಂಬತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡಿಸಿ ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ಮಾಡಿರ್ತಕ್ಕಂಥದ್ದು, ಎಂಬತ್ತು ಲಕ್ಷ ಪರಿಹಾರ ಕೊಟ್ಟು ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ನಮ್ಮ ಮಕ್ಕಳು ಬೆಂಗಳೂರಿಗೆ ಹೋಗ್ತಾ ಇದ್ರಲ್ಲ, ಇನ್ ಮುಂದೆ ಎಲ್ಲಾರು ಇಲ್ಲೇ ಕೆಲಸ ಮಾಡ್ಬೇಕು, ಈ ರೋಡನ್ನ ದೊಡ್ಡದು ಮಾಡ್ಬೇಕು, ಆಂಧ್ರ ಪ್ರದೇಶಕ್ಕೆ ಹೋಗುತ್ತೌದು ಅಂತ ಹೇಳಿ ಆ ರೋಡ್ಗೆ ಇವತ್ತು ಮೊದ್ಲು ಯಾವ ತರ ಇತ್ತು, ಹಳ್ಳಗಳ ದಿನಗಳಿತ್ತು, ಆ ರೋಡ್ಗಳು ಮಾಡಿರ್ತಕ್ಕಂಥದ್ದು, ಬೈಪಾಸ್ ರೋಡ್ ಮಾಡಿರ್ತಕ್ಕಂಥದ್ದು. ಚಿಂತಾಮಣಿಗೆ ಹದಿನೈದು ಮುಕ್ಕಾಲು ಕಿಲೋಮೀಟರ್ ಚಿಂತಾಮಣಿ ಸುತ್ತ ಒಂದು ರೋಡ್ ಬರ್ಬೇಕು ಅಂತೇಳಿ ಮುನ್ನೂರ ಹದಿನೈದು ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ನೀವೆಲ್ಲ ಮನಸ್ಸು ಮಾಡಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ, ದೇವೇಗೌಡರ ನಾಯಕತ್ವದಲ್ಲಿ, ಕುಮಾರಣ್ಣವರ ನಾಯಕತ್ವದಲ್ಲಿ, ಸದಾನಂದ ಗೌಡರ ಸಾಹೇಬರ ನಾಯಕತ್ವದಲ್ಲಿ, ಕೃಷ್ಣಾರೆಡ್ಡಿಯವರ ನಾಯಕತ್ವದಲ್ಲಿ, ವೇಣಣ್ಣವರು, ನಮ್ಮ ಸೀಕಲ್ ರಾಮಚಂದ್ರಣ್ಣವರು, ಇವರು ನಾವು ಎಲ್ಲರೂ ಸೇರಿ ಮಲ್ಲೇಶಣ್ಣನ್ನ ಎಂ ಪಿ ಮಾಡಿ ಡೆಲ್ಲಿ ಕಳಿಸ್ಬೇಕು. ನಿಮ್ಮೆಲ್ಲರ ಪರವಾಗಿ ಹೋಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗೋದಕ್ಕೆ ಕೈ ಎತ್ತಿದ್ರೆ ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ನಮ್ ದೇಶ ಡೆವಲಪ್ಮೆಂಟ್ ಆಗುತ್ತೆ. ಪಾಕಿಸ್ತಾನ, ಚೈನಾದವರೆಲ್ಲ ನಮ್ ದೇಶಕ್ಕೆ ಯುದ್ಧಕ್ಕೆ ಬರಕ್ ನೋಡೋದಕ್ಕೆ ನೂರು ಸಲ ಯೋಚನೆ ಮಾಡ್ತಾರೆ. ಪಾಕಿಸ್ತಾನದವರು ಕೇಳ್ಕೊಂತಾರೆ, ಏನಪ್ಪಾ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಅವರೇ, ಅಂತ ಪ್ರಧಾನಮಂತ್ರಿ ನಮಗೂ ಬೇಕಾಗಿತ್ತು ಅಂತ ಕೇಳ್ಕೊಳ್ಳಂತ ಪರಿಸ್ಥಿತಿ ಬಂದಿದೆ. ಪಾಕಿಸ್ತಾನದಲ್ಲಿ ಐನೂರು ರೂಪಾಯಿ ಒಂದು ಕೆಜಿ ಟಮಾಟ, ಮುನ್ನೂರು ರೂಪಾಯಿ ಒಂದು ಲೀಟರ್ ಹಾಲು, ಈ ತರ ಮಾಡಿ ಭಿಕ್ಷೆ ಅಂತವ್ರೆ ಬೇರೆ ಕಡೆ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಇವತ್ತು ದೇಶದ ಜನಕ್ಕೆ ಒಳ್ಳೇದ್ ಮಾಡಿ ದೇಶ ಸುಭಿಕ್ಷವಾಗಿದೆ, ಸಂತುಷ್ಟಿಯಾಗಿದೆ. ನಮ್ಗೆಲ್ಲ ಇನ್ನ ಒಳ್ಳೇದಾಗ್ಬೇಕಾದ್ರೆ ತೆನೆ ರೈತ ಮಹಿಳೆಗೆ ಓಟ್ ಹಾಕಿ, ಗುರುತು ಓಟ್ ಹಾಕಿ ನಾವು ಇವ್ರನ್ನ ಮಲ್ಲೇಶ್ ಬಾಬು ಅವ್ರನ್ನ ಎಂ ಪಿ ಮಾಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ನಿಮ್ಮನ್ನ ಮಾತಾಡೋ ಅವಕಾಶ ಮಾಡಿ ನಮ್ಮೆಲ್ಲರನ್ನು ಕುರಿತು ಮಾತಾಡೋ ಅವಕಾಶ ನಮ್ಮೆಲ್ಲರಿಗೂ ಗೊತ್ತಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ.
ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.